ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ.
ಇವತ್ತೇನಪ್ಪ ವಿಶೇಷ ಅಂತ ಅಂದರೆ, ನಾವು ಆಫೀಸ್ ವರ್ಕ್ ಮುಗಿಸಿ ನಾನು K S R T C bus stand ಬಂದಿದ್ದೆ. ನಮ್ಮ K S R T C bus stand ಒಳಗಡೆ ಏನೆಲ್ಲ ಮಾಲ್ಗಳಿದ್ದಾವೆ ಮತ್ತು ಏನೆಲ್ಲ ಐಟಮ್ಗಳಿದ್ದಾವೆ ಎಲ್ಲ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ರಿ ನೋಡಿ, ಸ್ಮಾರ್ಟ್ ಬಜಾರ್ ಅಂತ ಇದೆ. ಇಲ್ಲಿ ದಿನಸಿ ಸಾಮಾನು ಎ ಟು ಜೆಡ್ ಎಲ್ಲ ಸಿಗುತ್ತೆ. ದಿನಸಿ ಸಾಮಾನು ಹಿಡಿದು, ಪಾತ್ರೆಯಿಂದ ಹಿಡಿದು ಪ್ರತಿ ನೀವು ಏನು ತಗೋತೀರ ಅಲ್ಲೆಲ್ಲ ಸಿಗುತ್ತೆ. ಒಳ್ಳೆ ಗ್ರೌಂಡ್ ಫ್ಲೋರ್ ಇದೆ ನೋಡಿ. ನೀವು ಫಸ್ಟ್ ಫ್ಲೋರಲ್ಲಿ ಒಳಗಡೆ ಹೋಗೋಣ ಅಂತಂದ್ರೆ ಅಲ್ಲಿ ಸೆಕ್ಯೂರಿಟಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹೊರಟೋಗ್ಬಿಟ್ರು. ಓಕೆ ಬ್ರದರ್, ಓಕೆ ಫ್ರೆಂಡ್, ನೋಡಿ ಸೆಕ್ಯೂರಿಟಿ ತಡೀತಿದ್ರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ರು. ನಾವು ಪರ್ಸ್ನಲ್ ಆಗಿ ವಿಡಿಯೋ ಮಾಡೋಕೆ ಹೋದಾಗ ಸೆಕ್ಯೂರಿಟಿ ಬೇಡ ಅಂತ ಹೇಳಿದ್ರು. ವಾಪಸ್ ಬಂದೆ ಫ್ರೆಂಡ್ಸ್, ಓಕೆನಾ. ಮೇಲ್ಗಡೆನೂ ಅಷ್ಟೇ ಲಿಫ್ಟ್ ಇದೆ. ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರ್ ಹೋಗ್ಲಿಕ್ಕೆ ಲಿಫ್ಟ್ ಕಾಣ್ತಿದಿಲ್ಲ ನಿಮಗೆ. ನೋಡಿ ಫ್ರೆಂಡ್, ನೋಡಿ ಇದು ಫಸ್ಟ್ ಫ್ಲೋರ್ ಮೇಲ್ಗಡೆ ಹೋಗೋದು ಬಿಗ್ ಬಜಾರ್ಗೆ, ಓಕೆನಾ. ಮತ್ತೆ ನಾನು ಮೇಲ್ಗಡೆ ಹೋಗಿಲ್ಲ, ಅಲ್ಲೂ ಸುಧಾ ಸೆಕ್ಯೂರಿಟಿ ಬಿಡಕ್ ಬಿಡಲ್ಲ. ಅಲ್ಲಿ ಫಸ್ಟ್ ಫ್ಲೋರೇ ಬಿಡಲಿಲ್ಲ, ಸೆಕೆಂಡ್ ಫ್ಲೋರ್ ಹೆಂಗೆ ಬಿಡ್ತಾರೆ, ಓಕೆನಾ. ಮತ್ತೆ ಇಲ್ಲಿ ಡಿಜಿಟಲ್ ಅಂತ ಇದೆ ನೋಡಿ, ಆಪೋಸಿಟ್ ಅಕ್ಕಪಕ್ಕನೇ ನೋಡ್ತಾ ಇದ್ರಲ್ಲ, ಹಾಂ ಡಿಜಿಟಲ್ ಅಂತ ಇದೆ. ಇಲ್ಲಿ ಲ್ಯಾಪ್ಟಾಪಿಂದ ಹಿಡಿದು ಮೊಬೈಲಿಂದ ಹಿಡಿದು ಎಲ್ಲ ಐಟಮ್ಗಳು ಸಿಗುತ್ತೆ. ಇಲ್ಲೂ ಒಳಗಡೆ ವೀಡಿಯೋಸ್ ಮಾಡೋಂಗಿಲ್ಲ, ಇಲ್ಲೂ ಬಿಡೋದಿಲ್ಲ. ಇಲ್ಲಿ ಎರಡೂ ಒಂದೇನೆ. ಅದು ಸ್ಮಾರ್ಟ್ ಬಜಾರ್ ಆದರೆ ಇದು ಡಿಜಿಟಲ್, ಇದು ಜಿಯೋ ಡಿಜಿಟಲ್, ಓಕೆನಾ, ಸ್ಮಾರ್ಟ್ ಡಿಜಿಟಲ್ ಅಂತ ನೋಡಿ. ಒಳಗಡೆ ಎಲ್ಲ ಹೇಗಿದೆ, ಎಲ್ಲ ಆಫೀಸರ್ಗಳೇ ಎಲ್ಲ ಜಾಸ್ತಿ ಮಾಡ್ತಾರೆ. ಯಾರು ಬಡವ್ರ ಮಕ್ಕಳು ಯಾರು ಜಾಸ್ತಿ ಹೋಗೋ ಹೋಗೋದಿಲ್ಲ ಒಳಗಡೆ, ಓಕೆನಾ. ನೋಡ್ತಾ ಇದ್ರಲ್ಲ ಹೇಗೆ ಇದ್ದಾರೆ ವರ್ಕರ್ಸು, ಹೇಗೆ ಆಫೀಸರ್ ಇದ್ದಾರೆ, ಆ ರೀತಿ ವರ್ಕ್ ಮಾಡ್ತಾರೆ ಒಳಗಡೆ. ಹಾಗೆ ಡಿಶ್ ಹಾಗೆ ಡಿಫ್ರೆಂಟ್ ಇದು ಮಾಡ್ತಾರೆ. ಮತ್ತೆ ನೋಡಿ, ಅದು ಅರಮನೆ ಅಂತ ಇಲ್ಲಿ ವೆಜ್ ಮಾತ್ರ ಅಷ್ಟೇ, ಇಲ್ಲಿ ವೆಜ್ ಮಾತ್ರ ಸಿಗುತ್ತೆ. ಇಲ್ಲಿ ನಾನ್ ವೆಜ್ ಅಂತ ಇಲ್ವೇ ಇಲ್ಲ. ಅರಮನೆ ಅಂತಂದ್ರೆ ಒಳ್ಳೆ ಮಲೆನಾಡು ಅಂತ ಅಂದಮೇಲೆ ನಮ್ಮ ಶಿವಮೊಗ್ಗ ಗೊತ್ತಲ್ಲ, ಒಳಗಡೆ ಹೇಗೆಲ್ಲ ಇರುತ್ತೆ. ಮತ್ತೆ ಹೋಟ್ಲು ಮತ್ತೆ ಎಲ್ಲ ಗುಣಗಳು ಹೆಂಗಿರ್ತಾರೆ ನೋಡಿ, ಎಲ್ಲ ಸಪ್ಲೈಯರ್ಸ್ಗಳು ಹೇಗೆ ಊಟ ಮಾಡ್ತಾರೆ, ಎಲ್ಲ ಆಫೀಸ್ಗಳೇ ಜಾಸ್ತಿ ಇಲ್ಲಿ. ಇಲ್ಲಿ ಏನಂದ್ರೆ ಒಂದು ಊಟ ನಾವು ಮಾಡ್ತೀವಿ ಟೂ ಹಂಡ್ರೆಡ್ ಆಗುತ್ತೆ. ಮತ್ತೆ ಇಲ್ಲಿ ಕೆಳಗಡೆ ಹೋಗ್ತಾ ಇದ್ದೀನಿ, ಇಲ್ಲಿ ಅಲ್ಲಿ ಮುಗಿಸಿ ಕೆಳಗಡೆ ಹೋಗ್ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಲ್ಲೇ ಸ್ಟ್ರೈಟ್ ನೋಡಿ, ಅಲ್ಲಿ ಬಸ್ ನಿಂತಿಲ್ಲ, ನಾವು ಇದೇ ಬಸ್ ಸ್ಟ್ಯಾಂಡ್ಗೆ ಇಲ್ಲಿ ಬರೋದು ಹೋಗೋದು. ಮತ್ತೆ ನೋಡಿ, ಇಲ್ಲಿ ಗಂಧದ ಗುಡಿ ಅಂತ ಇದೆ, ಇಲ್ಲಿ ಕೆಫೆ ಅಂತ ಇದೆ ನೋಡಿ. ಇಲ್ಲೂ ಅಷ್ಟೇ ಒಳ್ಳೆ ರೇಟ್ಗಳು ಇರುತ್ತೆ, ಒಳ್ಳೆ ಚೆನ್ನಾಗಿ ಮಾಡ್ತಾರೆ. ಏನು ಅಂತಂದ್ರೆ ಇಲ್ಲಿ ಕಾಫಿ ಟೀ ಕುಡಿತೀನಿ ಅಂದರೆ ಟ್ವೆಂಟಿ ರುಪೀಸ್ ಇರುತ್ತೆ ನೋಡಿ. ಇಲ್ಲಿ ಜಾಸ್ತಿ ತುಂಬ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಫಿಫ್ಟಿವರೆಗೂ ಇದೆ. ಮತ್ತು ನೋಡಿ, ನಾನು ಮಂತ್ಲಿ ಬಸ್ ಪಾಸ್ ಮಾಡಿಸ್ಕೊತೀನಿ. ಮುಂಗಡ ಟಿಕೆಟ್ ಬುಕ್ಕಿಂಗ್ ಅಂತ ಇದೆ ನೋಡಿ ಇಲ್ಲಿ. ಇಲ್ಲಿ ನಾನು ಮಂತ್ಲಿ ಬಸ್ ಪಾಸ್ ಮಾಡಿಸ್ಕೊಳೋದು. ಮಂತ್ಲಿ ಮಂತ್ಲಿ ಸಾವಿರದ ನೂರು ರೂಪಾಯಿ ಕೊಟ್ಟು ಪಾಸ್ ಕೌಂಟ್ರ್ ತೊಗೋತೀನಿ ಇಲ್ಲಿ ನಾನು. ಮಂತ್ಲಿ ಮಂತ್ಲಿ ಆಲ್ರೆಡಿ ತೊಗೊಂಡಿದ್ದೀನಿ ನಾನು ಇಲ್ಲಿ. ಮತ್ತು ಇಲ್ಲಿ ನೋಡಿ, ಟ್ವೆಂಟಿ ಫೋರ್ ಅವರ್ಸು ಇಪ್ಪತ್ನಾಲ್ಕು ಗಂಟೆ ಟೈಮು ದೂರದಿಂದ ಪ್ರಯಾಣ ಮಾಡೋರಿಗೆ ಇಲ್ಲಿ ಲಗೇಜ್ ಅಂತ ಇರ್ತಾರಲ್ಲ, ಲಗೇಜನ್ನು ಇಲ್ಲಿ ಬುಕ್ ಮಾಡ್ಕೊಡ್ತಾರೆ ಇಲ್ಲಿ ನೋಡಿ, ಓಕೆನಾ. ಎಲ್ಲ ಅಮೌಂಟ್ಗಳು ಇರ್ತದೆ. ಮತ್ತು ಬಸ್ಗಳಲ್ಲಿ ಹೋಗ್ತಾ ಇದ್ದೀನಿ ಇವಾಗ ನೋಡಿ. ಬಸ್ ಸ್ಟ್ಯಾಂಡ್ ಬಸ್ಸು ನೋಡಿ, ಬಸ್ ನಿಂತಿದೆ. ಅದೇ ಬಸ್ಸೇ ನಾನು ಹೋಗ್ ಹೋಗ್ತಾ ಇರೋದು ಆ ಬಸ್ಸಲ್ಲಿ ನಮ್ಮ ಭದ್ರಾವತಿಗೆ, ಓಕೆನಾ. ಮತ್ತು ನೋಡಿ ಬಸ್ ಸ್ಟ್ಯಾಂಡ್ ಹೇಗೆಲ್ಲ ಇದೆ. ಮತ್ತು ಇಲ್ಲಿ ಶೌಚಾಲಯ ಇದೆ, ಜೆಂಟ್ಸು ಮತ್ತು ಆ್ಯಂಡ್ ಲೇಡೀಸ್ ಅಂತ ನೋಡ್ತಾ ಇರಲ್ಲ ಫ್ರೆಂಡ್ಸ್. ನೋಡಿ, ಇದೇ ಬಸ್ಸಿಗೆ ನಾವು ಹೋಗೋದು ಭದ್ರಾವತಿ ಎಕ್ಸ್ಪ್ರೆಸ್ಗೆ. ಸ್ಟಾಪ್ ಇದೆ.